ಬೆಂಗಳೂರಿನಲ್ಲಿ BF.7 ಹೆಮ್ಮಾರಿ ಪತ್ತೆಯಾಗಿರುವ ಶಂಕೆ. ಸಿಲಿಕಾನ್ ಸಿಟಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಆತಂಕ ಹೆಚ್ಚಾಗ್ತಾ ಇದೆ. ಬೆಂಗಳೂರಿಗರಿಗೆ ಅಲರ್ಟ್ ಆಗಿರುವಂತೆ ಸೂಚನೆಯನ್ನ ಕೊಡಲಾಗಿದೆ. ಬೆಂಗಳೂರಿಗರಿಗೆ ಸೂಚನೆಯನ್ನ ಆರೋಗ್ಯ ಇಲಾಖೆ ಕೊಟ್ಟಿದೆ. ಈಗಾಗಲೇ ಪ್ರಾಥಮಿಕವಾಗಿ ಯಾವೆಲ್ಲ ರೀತಿಯ ಮುಂಜಾಗ್ರತೆಯನ್ನ ವಹಿಸಬೇಕೋ ಅದನ್ನ ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ತಜ್ಞರ ಸಲಹೆಯ ಮೇರೆಗೆ ಒಂದಷ್ಟು ಮಾರ್ಗಸೂಚಿಗಳನ್ನು ಕೂಡ ರಿಲೀಸ್ ಮಾಡಿದೆ. ಇನ್ನುಳಿದಂತೆ BF.7 ಚೀನಾದಲ್ಲಿ ಯಾವ ರೀತಿಯಾಗಿ ರುದ್ರತಾಂಡವವನ್ನು ಆಡ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಒಂದು ವೇಳೆ ಇದೀಗ ಇರುವಂತಹ ಶಂಕೆ ಕನ್ಫರ್ಮ್ ಆದ್ರೆ ಬೆಂಗಳೂರಿಗೆ ಅತಿ ದೊಡ್ಡ ಸವಾಲಾಗಲಿದೆ. ಏನು ಚೀನಾದಿಂದ ಬಂದಿರುವಂತಹ ವ್ಯಕ್ತಿಯಲ್ಲಿ ಕೊರೋನಾ ಪಾಸಿಟಿವ್ ಇರೋದು ಕನ್ಫರ್ಮ್ ಆಗಿದೆ. ಆತನ ಜಿನೋಮಿಕ್ ಸೀಕ್ವೆನ್ಸಿಂಗ್ ಟೆಸ್ಟ್ ನ ರಿಪೋರ್ಟ್ ಬಂದ ಬಳಿಕವೇ ನಿಟ್ಟುಸಿರನ್ನ ನಾವು ಬಿಡಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಈ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸುವ
ನೀವು ಖರೀದಿಸೋ ಯಾವುದೇ ಚಿನ್ನಾಭರಣಗಳ ಮೇಲೆ ವೇಸ್ಟೇಜ್ ಚಾರ್ಜ್ ಇಲ್ಲ, ಸ್ಟೋನ್ ಚಾರ್ಜೂ ಇಲ್ಲ. ಜೊತೆಗೆ ಅತಿ ಕಡಿಮೆ ಮೇಕಿಂಗ್ ಚಾರ್ಜ್.
ತಯಾರಿಕೆ ಬೆಲೆಯಲ್ಲಿ ಚಿನ್ನದ ಆಭರಣಗಳು.
ಸಾಧ್ಯತೆ ಇದೆ. ಬೆಂಗಳೂರಿಗೆ ಸದ್ಯಕ್ಕೆ ಈ ಒಂದು BF.7 corona ರೂಪಾಂತರಿ ತಳಿ ಎಂಟ್ರಿಯನ್ನ ಕೊಟ್ಟಿದ್ಯಾ ಅನ್ನೋ ಅನುಮಾನ ಇದೆ. 9 ಜನರಿಗೆ ಡಿಸೆಂಬರ್ 24ರವರೆಗೆ ಕೊರೋನಾ ಪಾಸಿಟಿವ್ ಬಂದಿರೋದು. ಅವರೆಲ್ಲರ ಜಿನೋಮಿಕ್ ಸೀಕ್ವೆನ್ಸಿಂಗ್ ಟೆಸ್ಟ್ ನಡೆಯುತ್ತೆ. ಯಾಕಂದ್ರೆ ಯಾವ ತಳಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಆರೋಗ್ಯ ಇಲಾಖೆ ಮಾಡುವಂತಹ ಪರೀಕ್ಷೆ ಇದು. ಈ ಪರೀಕ್ಷೆಯಲ್ಲಿ ಯಾವ ತಳಿ ಅವರಿಗೆ ಒಕ್ಕರಿಸಿಕೊಂಡಿದೆ ಅನ್ನೋದು ಕನ್ಫರ್ಮ್ ಆದ ನಂತರದಲ್ಲಿ ಮತ್ತಷ್ಟು ಮುಂಜಾಗ್ರತೆಯನ್ನ ರಾಜ್ಯ ಸರ್ಕಾರ ವಹಿಸಲಿದೆ. ಸದ್ಯಕ್ಕಂತೂ ಬೆಂಗಳೂರಿಗೆ ಬೆಂಬಿಡದೆ ಈ ಕೊರೋನಾ ಭೂತ ಅಂಟಿಕೊಳ್ಳುತ್ತಾ ಅನ್ನೋ ಪ್ರಶ್ನೆ. ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ಜನ ಇದ್ದಾರೆ. ಕಳೆದ 2 ವರ್ಷಗಳಿಂದ ಅದ್ಧೂರಿಯಾಗಿ ನ್ಯೂ ಇಯರ್ ಅನ್ನ welcome ಮಾಡ್ಕೊಂಡಿರ್ಲಿಲ್ಲ. ಈ ಸಲನಾದ್ರೂ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಅದ್ಧೂರಿಯಾಗಿ welcome ಮಾಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ. ಈ ನಡುವೆ ಚೀನಾದ ಈ ಹೊಸ ರೂಪಾಂತರಿ BF.7 ಮತ್ತೆ ಆತಂಕವನ್ನ ತಂದೊಡ್ಡಿದೆ. ಇದನ್ನ ಯಾವ ರೀತಿಯಾಗಿ ಎದುರಿಸಬೇಕು ಅಂತ ಹೇಳಿ ಸರ್ಕಾರ ಕೂಡ ಸಕಲ ರೀತಿಯಲ್ಲೂ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಮತ್ತೊಂದು ಕಡೆ ಈ ವ್ಯಕ್ತಿ 35 ವರ್ಷದ ವ್ಯಕ್ತಿಯಲ್ಲಿನ ಕೊರೋನಾ ಪಾಸಿಟಿವ್ BF.7 ಅನ್ನೋ ಶಂಕೆ.
ಚೀನಾದಿಂದ ಬಂದಿರುವಂತಹ 35 ವರ್ಷದ ವ್ಯಕ್ತಿಯಲ್ಲಿ ಸದ್ಯ ಕೊರೋನಾ ದೃಢಪಟ್ಟಿದೆಯಲ್ಲ. ಅಂತಾರಾಷ್ಟ್ರೀಯ ಪ್ರಯಾಣಿಕರೇನಿದ್ರು ವಿಮಾನ ನಿಲ್ದಾಣಕ್ಕೆ ಬಂದಂತವರಲ್ಲಿ 9 ಜನರಲ್ಲಿ ಸದ್ಯ ಇರೋದು ಗೊತ್ತಾಗಿದೆ. ಚೀನಾದಿಂದ ಬೆಂಗಳೂರಿಗೆ ಬಂದವನಿಗೆ BF.7 ನ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಾ ಇದೆ. ಹೀಗಾಗಿ ಬೆಂಗಳೂರಿಗೆ ಏನಾದರೂ ಕಾಲಿಡ್ತಾ ಚೀನಾದಲ್ಲಿ ಅಬ್ಬರಿಸ್ತಾ ಇರುವಂತಹ BF.7 ಈಗ ಚೀನಾದಲ್ಲಿ ದೊಡ್ಡ ಮಟ್ಟದ ಸಾವುಗಳು ಸಂಭವಿಸ್ತಾ ಇರೋದು, ವ್ಯಕ್ತಿಗಳಿಂದ ವ್ಯಕ್ತಿಗಳಿಗೆ ದೊಡ್ಡ ಮಟ್ಟದಲ್ಲಿ ಹರಡ್ತಾ ಇರೋದು ಇದೇ BF.7. ಹೀಗಾಗಿ ಚೀನಾದಿಂದ ಬಂದಿರುವಂತಹ 35 ವರ್ಷದ ವ್ಯಕ್ತಿ ಇದಾನಲ್ಲ, ಆತನಿಗೆ ಕೊರೋನಾ ದೃಢಪಟ್ಟಿರೋ ಕಾರಣಕ್ಕಾಗಿ ಅದೇನಾದ್ರೂ BF.7 ಇರಬಹುದಾ, ಇಂಥ ಒಂದು ಆತಂಕ ಅಂತೂ ಕಾಡ್ತಾ ಇದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಂತಹ ವ್ಯಕ್ತಿಗೆ ಟೆಸ್ಟ್ ಮಾಡಲಾಗಿತ್ತು. ಹೀಗೆ ಟೆಸ್ಟ್ ಮಾಡಿಸಿದಂತಹ ವ್ಯಕ್ತಿಯಲ್ಲಿ ಕೊರೋನಾ ಪಾಸಿಟಿವ್ ಇತ್ತು. ತಕ್ಷಣಕ್ಕೆ ಖಾಸಗಿ ಆಸ್ಪತ್ರೆಗೆ ರವಾನಿಸಿ ಆತನನ್ನು ಐಸೋಲೇಟ್ ಮಾಡಲಾಗಿದೆ.
ಆತನ ಗಂಟಲು ದ್ರವವನ್ನ ಜಿನೋಮಿಕ್ ಸೀಕ್ವೆನ್ಸಿಂಗ್ ಅಂತ ಹೇಳಿ ಸ್ಯಾಂಪಲ್ ಅನ್ನ ಕಳುಹಿಸಿಕೊಡಲಾಗಿದೆ. ಹೀಗಾಗಿ ಚೀನಾದಿಂದ ಬಂದ ಪ್ರಯಾಣಿಕ ಆತಂಕಕ್ಕೆ ಕಾರಣ ಆಗಿರೋದು. 9 ಮಂದಿ ಸೋಂಕಿತರ ಪೈಕಿ ಚೀನಾ ವ್ಯಕ್ತಿಯನ್ನ ಐಸೋಲೇಟ್ ಮಾಡಲಾಗಿದೆ. 9 ಜನರಿಗೆ ಇಲ್ಲಿ ಸೋಂಕು ದೃಢಪಟ್ಟಿದೆ. ಅದರಲ್ಲಿ ಚೀನಾದಿಂದ ಬಂದಿರುವಂತಹ ಪ್ರಯಾಣಿಕ ಕೂಡ ಸೇರ್ಕೊಂಡಿದ್ದಾನೆ. ಆತನದು ಆಗ್ರಾ ಮೂಲ ಅಂತೇಳಿ ಹೇಳಲಾಗ್ತಾ ಇದೆ. ಚೀನಾದಿಂದ ಆತ ಬಂದಿದ್ದ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆತನಿಗೆ ಕೊರೋನಾ ಟೆಸ್ಟ್ ಮಾಡಲಾಗಿತ್ತು. ಹೀಗೆ ಟೆಸ್ಟ್ ಮಾಡಿಸಿದಂತಹ ಸಂದರ್ಭದಲ್ಲಿ ಆತನಿಗೆ ಕೊರೋನಾ ಇರುವಂತದ್ದು ಕೂಡ ದೃಢಪಟ್ಟಿದೆ. ಆತನ ಜೊತೆಗೆ ಒಟ್ಟು 9 ಜನರಿಗೂ ಕೂಡ, ಆತನ ಜೊತೆಗೆ 8 ಜನರಿಗೆ, ಆತನನ್ನು ಸೇರಿಸಿ 9 ಜನರಿಗೆ ಸದ್ಯ ಕೊರೋನಾ ಇರೋದು ದೃಢಪಟ್ಟಿದೆ. ಅದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆಸಿದಂತಹ ಟೆಸ್ಟ್ನಲ್ಲಿ ಕೊರೋನಾ ಇರುವಂತದ್ದು ದೃಢಪಟ್ಟಿತ್ತು. ಹೀಗಾಗಿ 9 ಜನರ ಪೈಕಿ 5 ಜನರನ್ನ ಮನೆಯಲ್ಲಿ ಐಸೋಲೇಟ್ ಮಾಡಲಾಗಿದ್ರೆ, 4 ಜನರನ್ನ ಆಸ್ಪತ್ರೆಯಲ್ಲಿ ಐಸೋಲೇಟ್ ಮಾಡಲಾಗಿದೆ. ಆ 4 ಜನರ ಪೈಕಿ ಒಬ್ಬ ಚೀನಾದಿಂದ ಪ್ರಯಾಣಿಸಿದ್ದ, ಚೀನಾದಿಂದ ವಾಪಸ್ ಆಗಿದ್ದ. ಹೀಗಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಆತಂಕ ಇರೋದು. ಬೇರೆ ಬೇರೆ ದೇಶಗಳಿಂದ ಬಂದಂತವರಲ್ಲಿ ಏನಾದರೂ ಫ್ರಾನ್ಸ್ ಅಥವಾ ಬೇರೆ ಬೇರೆ ದೇಶಗಳಿಂದ ಬಂದಂತವರಲ್ಲೂ ಕೂಡ BF.7 ಏನಿದೆಯಲ್ಲ ಅದು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಹೀಗಾಗಿ ಚೀನಾದಿಂದ ಬಂದಿರೋ ಕಾರಣಕ್ಕಾಗಿ ಎಲ್ಲಿ ಈತನಿಗೆ BF.7 ಇದೆಯಾ ಅನ್ನುವಂತ ಆತಂಕ ಅಂತೂ ಆರೋಗ್ಯ ಇಲಾಖೆಗೆ ಕಾಡ್ತಾ ಇದೆ. ಸಂಜೆ ಚೀನಾ ವೈರಸ್ನ ವರದಿ ಬರೋದು ಬಾಕಿ ಇದೆ. ರಿಪೋರ್ಟ್ ಬಂದ ಮೇಲೆ ಬೆಂಗಳೂರಿನ ಭವಿಷ್ಯ ಏನಾದರೂ ನಿರ್ಧಾರ ಆಗುತ್ತಾ? ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಮೀಟಿಂಗ್ ನಲ್ಲಿ ಹೊಸ ವರ್ಷಕ್ಕೆ ಕರ್ನಾಟಕಕ್ಕೆ, ಬೆಂಗಳೂರಿಗೆ ಮಾರ್ಗಸೂಚಿಯನ್ನು ರಿಲೀಸ್ ಮಾಡೋದಕ್ಕೆ ಚರ್ಚೆ ನಡೆಸಲಾಗುತ್ತೆ. ಇದರ ಜೊತೆ ಜೊತೆಗೇನೆ ಇವತ್ತು ಸಂಜೆ ಚೀನಾದಿಂದ ಬಂದಿದ್ದಂತಹ ವ್ಯಕ್ತಿಯ ರಿಪೋರ್ಟ್ ಬರೋದು ಬಾಕಿ ಇದೆ. ಚೀನಾದಿಂದ ಬಂದಿದ್ದಂತಹ ವ್ಯಕ್ತಿಯ ರಿಪೋರ್ಟ್ ಬಂದ ಬಳಿಕ ಈ ಗೈಡ್ ಲೈನ್ಸ್ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ BF.7 ಏನಾದ್ರೂ ಆತನಿಗಿದೆ ಅಂತ ಹೇಳಿ ಗೊತ್ತಾದ್ರೆ ಕಂಟ್ರೋಲ್ ಮಾಡಲೇಬೇಕಾದಂತ ಅನಿವಾರ್ಯತೆ ಸರ್ಕಾರದ ಮುಂದೆ ಬಂದು ನಿಲ್ಲುತ್ತೆ. ಹೊಸ ವರ್ಷದ ಸಂಭ್ರಮಾಚರಣೆಗೂ ಕೂಡ ಬ್ರೇಕ್ ಹಾಕಲೇಬೇಕಾಗತ್ತೆ. ಈ ಕಾರಣಕ್ಕಾಗಿ ಇವತ್ತು ಸಂಜೆ ಸರ್ಕಾರದ ಕೈ ಸೇರುವಂತಹ ವರದಿ ಇದೆಯಲ್ಲ, ಅದು ಅತ್ಯಂತ ಇಂಪಾರ್ಟೆಂಟ್ ಆಗಿದೆ.
35 ವರ್ಷದ ಆಗ್ರಾ ಮೂಲದ ವ್ಯಕ್ತಿಯಲ್ಲಿ ಕೊರೋನಾ ಪಾಸಿಟಿವ್ ಬಂದಿದೆ. ಆದ್ರೆ ಯಾವ ತಳಿ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇವತ್ತು ಸಂಜೆ ಹೊತ್ತಿಗೆ ಆ